ಇವತ್ತಿನ ವೀಡಿಯೋಲಿ ನಾವು ಒಂದು ವೀಕೆಂಡ್ ರೈಡ್ ಹೋಗ್ತಾ ಇದ್ದೀರಿ. Wow, crazy fly by. ಓಹೋ ಹಾಂ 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 ಯೋ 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 BIG BAY ಬಂದರೆ ಇವಾಗ ಒಳ್ಳೆ ರೈಡ್ ಇತ್ತಂತೂ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವೀಡಿಯೋಗೆ ಸ್ವಾಗತ. ಇವತ್ತಿನ ವೀಡಿಯೋಲಿ ನಾವು ಒಂದು ವೀಕೆಂಡ್ ರೈಡ್ ಹೋಗ್ತಾ ಇದ್ದೀರಿ. ಸೊ ರೀಸೆಂಟಾಗಿ ಒಂದು ತ್ರೀ ಹಂಡ್ರೆಡ್ ಕಿಲೋಮೀಟರ್ ರೈಡ್ ಮಾಡಿದ್ನಲ್ವ, ಅದಾಗಿ ಒಂದೆರಡು ದಿನಕ್ಕೇನೆ ಈ ರೈಡ್ ಹೋಗ್ತಾ ಇರೋದು. ಹೇಳ್ಬೇಕಂದ್ರೆ ಇವತ್ತು ಹೋಗ್ಬೇಕಂತಾನೆ ಪ್ಲ್ಯಾನ್ಸ್ ಇರಲಿಲ್ಲ. ಲಾಸ್ಟ್ ಮಿನಿಟಲ್ಲಿ ತಿಲಕ್ ಅಂತ ಒಬ್ಬರು ಪರಿಚಯ ಆಗಿದ್ರು ಅಂತ ಹೇಳಿದ್ನಲ್ಲ ನಿಮಗೆ ಪ್ರೀವಿಯಸ್ ವೀಡಿಯೋಸಲ್ಲಿ, ಅವ್ರು ಇತ್ಕೊಂಡು ಒಂದು ನೈನ್ ಟೆನ್ ನನಗೆ ಮೆಸೇಜ್ ಮಾಡಿದರು, ನಾಳೆ ರೈಡ್ ಹೋಗೋಣ ಬನ್ನಿ ಅಂತ. ಸೊ ಲಾಸ್ಟ್ ವೀಕು ಮಿಸ್ ಆಯಿತು, ಅವ್ರು ಬರೋಕ್ಕಾಗಲಿಲ್ಲ. ಅದಕ್ಕೆ ಈ ವಾರ ಆದರೂ ಹೋಗೋಣ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ಲಾಸ್ಟ್ ಮಿನಿಟ್ ಪ್ಲ್ಯಾನ್ ಅಲ್ವಾ, ಇನ್ನೂ ಗಾಡಿ ಏನೇನು ರೆಡಿ ಆಗಿಲ್ಲ, ಬಟ್ ಫ್ಯೂಲಪ್ ಒಂದು ಮಾಡಿಸ್ಬೇಕು ಗಾಡಿ. ಇನ್ನೇನೆ ಅವ್ರು ಹಂಗಂದಿದ ತಕ್ಷಣವೇ ನೀಟಾಗಿ ಮೈಕ್ರೋಫೈಬರಲ್ಲಿ ಒರೆಸಿಟ್ಟಿದೆ. ಸೊ ಇವತ್ತಿನ ರೈಡ್ ಬಂದು ಚಿಕ್ಕಬಳ್ಳಾಪುರ ಬಿಗ್ ಬೇಗ ಹೋಗ್ತಾ ಇರೋದು. ಸೊ ಇಲ್ಲಿಂದನೇ ನಾನು ತಿಲಕ್ ಅವ್ರು ಬಿಡ್ತಾಯಿದ್ದೀರಿ. ಅದಾದಮೇಲಿಂದ ನಮಗೆ ನಾರ್ಮಲಾಗಿ ಆರ್ಮಿ ಅಪಾರ್ಟ್ಮೆಂಟ್ ಹತ್ರ ತೇಜ್ ಸಿಗ್ತಾನೆ. ಅದಾದಮೇಲೆ ಹೊಸಕೋಟೆ ಟೋಲ್ ಹತ್ರ ತಿಲಕ್ ಅವ್ರಿಗೆ ಪಿಲಿಯನ್ ಸಿಗ್ತಾರೆ. ಅದಾದಮೇಲೆ ನಮ್ಮ ಆ್ಯಸ್ ಯೂಶುವಲ್ ಮೀಟಪ್ ಇದೆಯಲ್ಲ, ಅಲ್ಲಿ ಲಿಖಿತ್ ಮತ್ತು ದರ್ಶನು. ಸೊ ಬನ್ನಿ, ಇವತ್ತಿನ ರೈಡ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಫಸ್ಟು ಕೋಲ್ಡ್ ಸ್ಟಾರ್ಟ್ ಮಾಡೋಣ ಗಾಡಿದು. ಓಕೆ, ವಾರ್ಮಪ್ ಆಗ್ತಾ ಇರಲಿ, ಆ್ಯಸ್ ಯೂಶುವಲ್ ಏನು ಇನ್ನೂ ರೆಡಿ ಆಗಿಲ್ಲ, ಎಲ್ಲ ವಾರ್ಮಪ್ ಆಗಲಿ. ಅಷ್ಟೊತ್ತು ನಾನು ಅವೆಲ್ಲ ರೆಡಿ ಆಗಿಬಿಟ್ಟು ಆಮೇಲೆ ಸಿಗೋಣ. ಸೊ ತಿಲಕ್ ಅವರು ಬಂದಿದ್ದಾಯಿತು. ವ್ಲಾಗಲ್ಲಿ ಇಂಟ್ರೊಡ್ಯೂಸ್ ಮಾಡ್ಬಿಡ್ತೀನಿ, ಇವರೇ ತಿಲಕ್ ಅವರು. So Z nine hundred with full system Akrapovic ಇದೆ. ಸೊ ಇವತ್ತಿನ ರೈಡ್ ಇನ್ನೂ ಚೆನ್ನಾಗಿರುತ್ತೆ. ಸಾರಿ, ನಾನು ಆಕ್ರೋಪೋವಿಚಲ್ಲೇ ಇದ್ದೋಗ್ಬಿಟ್ಟಿದ್ದೀನಿ. ಸೊ ಫುಲ್ ಸಿಸ್ಟಮ್ ಯಾರೋ ಇದೆ. ಸೊ ಬನ್ನಿ ಓಡೋಣ. ಇನ್ನೂ ಇಬ್ಬರದು ಫ್ಯೂಲಪ್ ಆಗಲಿಲ್ಲ, ಇನ್ನು ಅದು ಬೇರೆ ಮಾಡಬೇಕು. ನೋಡಿ ಇವಾಗ ಆನ್ ಮಾಡ್ತಾರೆ ಗಾಡಿನ. ಸೊ ಇವಾಗ ಮುಂದೆ ಯಾರಿದಾರಲ್ಲ ಅವರಿಂದನೇ ಇವತ್ತಿನ ರೈಡ್ ಆಗ್ತಾಯಿರೋದು. ಇಲ್ಲ ಅಂದಿದ್ರೆ ಆರಾಮಾಗಿ ರೆಸ್ಟ್ ತೊಗೊಂಬಿಡ್ತಾಯಿದ್ದೆ ಇವತ್ತು. ಹಾಂ, ನಾಯಿಗಳು ನೋಡಿ ಸೌಂಡಿಗೆ. ಇಂಡಿಯನ್ ಆಯಿಲ್ ಹತ್ರ ಫ್ಯೂಲ್ ಸ್ಟಾಪ್ ಇರೋದು.
ನಾಯಿಗಳೆಲ್ಲ ಓಡೋಯ್ತು. ಇದೇ ಇಂಡಿಯನ್ ಆಯಿಲು, ನಾವು ಆ ಟರ್ನಿಂಗ್ನ ಮಿಸ್ ಮಾಡ್ಕೊಂಬಿಟ್ರಿ. ನಮಗೆ ತೇಜಸ್ಸು ಇಲ್ಲೇ ಸಿಗಬೇಕು, ಅವನು ಇಲ್ಲೇ ಫ್ಯೂಲ್ ಅಪ್ ಮಾಡಿಸೋದಕ್ಕೆ ಇವಾಗ ಬರ್ತಾನೆ. By power thousand five hundred. ಬನ್ನಿ ಸದ್ಯ ಎಲ್ಲಾದ್ರೂ ಪವರ್ ಇದೆ. ಮೊನ್ನೆ ಅಂತೂ ತಿರುಗಾಡಿದಾಯ್ತು. ಹಾಂ ಹೋಗ್ಯಾ ರೌಂಡ್ ಆಫ್ ಕರೋ ಒನ್ ಫಿಫ್ಟಿಗಲ್ವ? ಹ್ಞೂ ಗಾಡಿ ಫ್ಯೂಲ್ ಇಲ್ಲ ಅಂದ್ಕೊಂಡಿದ್ದೆ, ಪರವಾಗಿಲ್ಲ. ಸಾವಿರಕ್ಕೆ ತುಂಬಿದೆ ಅಂದರೆ ಅದೇ ಅಷ್ಟು, ಹತ್ತು ಲೀಟ್ರ್ ಎಷ್ಟಿದೆ. ನಮ್ಮಿಬ್ಬರದಾಯ್ತು ಫ್ಯೂಲ್ ಅಪ್ಪು. ಇನ್ನು ತೇಜಸ್ ಆದಮೇಲೆ ಇನ್ನು ಬಿಡೋದೇನೆ. ಹಾಂ ಬಾ, ಮೂರು ಜನದ್ದು ಒಂದೇ ಕಡೆ ಫ್ಯೂಲ್ ಅಪ್ ಆಗೋಯ್ತು. ಇನ್ನೇನು ತಲೆನೋವಿಲ್ಲ. ಇನ್ನೇನಿದ್ರು ರೈಡ್ ಮಾಡೋದು ಅಷ್ಟೇ ಇರೋದು ಇವಾಗ. ಯಾರೋ ಎಕ್ಸಾಸ್ಟ್ ಸೌಂಡ್ ಕೇಳ್ತಾ ಇದ್ರೇ ನಿದ್ದೆ ಎಲ್ಲ ಓಡೋಗ್ತಾ ಇದೆ. ಹಾಂ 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 ಹಾಂ, ಹೆವಿ ಲೌಡ್ ಇದೆ. ಫುಲ್ ಸಿಸ್ಟಮ್ ಬೇರೆ ಅಲ್ವಾ? ಹಾಂ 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 ಹಾಂ, ವಾವ್, ಕ್ರೇಜಿ ಫ್ಲೈ ಬೈ. ತಿಲ್ಲಕ್ ಪಿಲ್ಲಿಯನ್ನು ಇಲ್ಲೇ ಎಲ್ಲೋ ಇರಬೇಕು. ಹಾಂ ಬಂದ ಬಂದ ವೈಟ್ ಶರ್ಟ್. ಏನಾರಣ? ಸೊ ಬನ್ನಿ, ಇನ್ನೇನಿಲ್ಲ, ಡೈರೆಕ್ಟ್ ಮೀಟಪ್ ಪಾಯಿಂಟೇನೆ. ನಾನು ನೋಡಿ ಫ್ಯೂಲ್ ಸ್ಟಾಪ್ ಹತ್ರ ಗ್ಲೌಸ್ ಹಾಕೊಬೇಕು ಅಂದ್ಕೊಂಡೆ, ಮರ್ತೇ ಹೋದೆ.
ಅಲ್ಲಿ ನಿಂತ್ಕೊಂಡಿರೋ ತಾನೆ.
ಹ್ಞೂ ಝೂಮ್ ಮಾಡ್ತಾ ಇದ್ರೆ ಕಾಣಿಸ್ತಾನೆ ಇದಾರೆ ಇನ್ನ.
ಬನ್ನಿ, ಲಿಖಿತು ಬಂದ, ಬಿಡೋಣ ಇನ್ನು. ನಾನು ಅವಾಗಲೇ ರೆಕಾರ್ಡಿಂಗ್ ಸ್ಟಾಪ್ ಮಾಡಿದ್ದು ನೋಡಿ, ಇನ್ನೂ ಬರ್ತಾನೆ ಇದ್ದಾರೆ. ಅಯ್ಯಪ್ಪ, ಹೆವಿ ದೊಡ್ಡ ಗ್ರೂಪ್ ಇದೆ ಅದು. ಯಾವ ಯಾವ ಗಾಡಿ ಬೇಕು ಎಲ್ಲ ಥರ ಗಾಡಿನೂ ಇದೆ. ಆರ್ ಎಕ್ಸಿಂದ ಹಿಡಿದು N S, Z nine hundred, Hayabusa ಎಲ್ಲ ಇದೆ. ಸೊ ಲಾಸ್ಟ್ ಟೈಮ್ ನಾನು ಡೆನಿಸಿ ಹಾಕ್ಕೊಂಡಾಗ ನನ್ಗೆ ಫುಲ್ಲು ಅನ್ಕಂಫರ್ಟಬಲ್ ಆಗಿತ್ತು. ಏನಕ್ಕೆ ಅಂದರೆ ಇದನ್ನು ಯೂಸ್ ಆಗಿರಲಿಲ್ಲ. ಮನೇಲಿದ್ದಾಗ ಒಂದು ಚೂರು ಚೂರು ಹಾಕ್ಕೊಂಡು ವೇರೌಟ್ ಮಾಡಿದ್ದೀನಿ. ಆದ್ರೂ ಇದು ಜಾಕೆಟ್ ಮೇಲೆ ಹೋಗುತ್ತಲ್ವ ಫುಲ್ ಲೆಂತು, ಅದಕ್ಕೊಂಚೂರು ಕಷ್ಟ ಎಳೆಯೋದು. ಹ್ಞೂ ಬನ್ನಿ ಓಡೋಣ. ಬಾ ಜೋರೇ ಕಾಪಾಡಪ್ಪ. ಆಹಾ, ವೆದರ್ ಹೆವಿ ಕೋಲ್ಡ್ ಇದೆ, ಚಳಿ ಹಂಗಿಂಗಿಲ್ಲ ನನಗೆ. ಇಬ್ಬರು ಫುಲ್ ಸಿಸ್ಟಮ್ ಬೇರೆ, ಹೇಳೋಂಗಿರಲ್ಲ ಅವಳಿ ಅಂತೂ. ಬನ್ನಿ ನಾವು ಹೋಗೋಣ. ಸೊ ಈ ರೈಡಲ್ಲಿ ನಾವು ರೈಡರ್ಸ್ ಮೋಡ್ನ ಚೇಂಜ್ ಮಾಡೋಣ, ಬೀಗ ಹಾಕೊಂಬಿಡೋಣ. ಯಾಕಂದರೆ ಸಿ ಎಲ್ ಓಡಿಸಿ ಓಡಿಸಿ ಫುಲ್ ಯೂಸ್ ಆಗೋಗಿದ್ದೀನಿ. ಹಂಗಂಗೆ ಪವರ್ ಒಂಚೂರು ಚೇಂಜ್ ಮಾಡ್ಕೊಂಡು ಹೋಗ್ತಾ ಇರೋಣ. ಯಾಕಂದರೆ ಫುಲ್ ಪವರ್ಗೆ ಯೂಸ್ ಆಗಬೇಕಂದ್ರೆ ಫಸ್ಟು ಬೀಗೆಲ್ಲ ಯೂಸ್ ಆಗಲೇಬೇಕು. ಇವನು ಆ ಕಡೆನೂ ಬರಲ್ಲ, ಈ ಕಡೆನೂ ಹೋಗಲ್ಲ. ಬಿ ಎಲ್ ಹೆವಿ ಪವರ್ ಇದೆ. ಅದೇ ಒಂದು ಲಾಂಗ್ ರೈಡ್ ಹೋಗಿದ್ನಲ್ವ ಆದಿಚುಂಚನಗಿರಿಗೆ, ಅಲ್ಲಿ ಸುಮ್ಮನೆ ನಾನು ಪವರ್ ಹೇಗೆ ಹಾಕೋಣ, ಏನು ಅಷ್ಟೊಂದು ಡಿಫ್ರೆನ್ಸ್ ಇರುತ್ತೆ ಅಂತ ಹಾಕ್ಕೊಂಡಿದ್ದೆ. ಏನು ಕೊಟ್ಟರೆ ಇನಿಷಿಯಲ್ ನೋಡ್ಬೇಕಾಯ್ತು ನೀವು, ತುಂಬ ಹೆವಿ ಆಗಿತ್ತು. ನನಗೆ ಸಿಕ್ಸ್ ಗೇರಲ್ಲಿ ಟಾಪ್ಸ್ ಅಂದ್ರೂ ಒನ್ ತರ್ಟಿ ಒನ್ ಫಾರ್ಟಿ ಹಂಗೆ ಆಗುತ್ತೆ. ಆದ್ರೂ ಎಷ್ಟಾಗುತ್ತೋ ಅಷ್ಟು ಕೀಪ್ ಅಪ್ ಮಾಡ್ತಾಯಿದ್ದೀನಿ. ಯಾಕಂದರೆ ಝೀ ನೈನ್ ಹಂಡ್ರೆಡ್ಗಳು ಗೊತ್ತಲ್ವ ಅದ್ರ ಪೊಟೆನ್ಷಿಯಲ್ ಹೆಂಗಿರುತ್ತೆ ಅಂತ.
ಓಹೋ, ಲಿಖಿತ್ ಹತ್ರ ಇರೋ ಆಕ್ರಪೋವಿಚ್ಚು ಸಟಲ್ಲು, ಜಾಸ್ತಿ ಲೌಡ್ ಇಲ್ಲ. ಆದ್ರೆ ಯಾರೋ ಇದೆಯಲ್ಲ ಡೆಡ್ ಆಪೋಸಿಟ್, ಅದು ಹೆವಿ ಕಿರ್ಚ್ಕೊಳ್ಳುತ್ತೆ. ಡೈವರ್ಜನ್ ಇಲ್ಲೇ ಬಂತು. ತೇಜಸ್ಸು ಮತ್ತು ತಿಲಕ್ಕು ಏರ್ ಪ್ರೆಷರ್ ಹಾಕಿಸ್ಬೇಕು. ಸೊ ಅದಕ್ಕೆ ಅವ್ರು ಹಂಗೆ ಹೋಗ್ತಾ ಇದ್ದಾರೆ. ನಾವು ನಂದಿ ಗ್ರ್ಯಾಂಡ್ ಹತ್ರ ಕಾಯ್ಕೊಂಡಿರೋಣ. ಹಾಂ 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 ಆ ರೆಡ್ದ್ರಲ್ಲಿ ನೋಡಿದ್ರೆ ಹಿಂದೆ ಫುಲ್ಲು ಕಾರ್ಬನ್ ಫೈಬರ್ ಹಾಕ್ಸಿದ್ರು ಟೇಲ್, ಕ್ರೇಜಿಯಾಗಿತ್ತು ನೋಡೋದಕ್ಕೆ. ಬೆನ್ಲಿ ಸಿಕ್ಸ್ ಹಂಡ್ರೆಡ್ I ಆವಾಗಿಂದ ಏನು ಫ್ಲೈ ಬೈ ಸರಿಯಾಗಿದೆ. ಹೊರಡೋಣ ತಿಲಕ್. ಆವಾಗಿಂದ ಅವ್ರು ಎಸ್ ತೌಸಂಡ್ ಆರ್ ಆರ್ಸ್ನ ಚೆಕ್ ಮಾಡ್ತಾ ಇದ್ದಾರೆ ಇಬ್ಬರು ಚೇಂಜ್ ಮಾಡಿಕೊಂಡು. ಸೋನಿ ಹೊರಡೋಣ. ಬ್ಯಾಟ್ರಿ ಎಲ್ಲ ಚೇಂಜ್ ಮಾಡಿಕೊಂಡೆ. ಜಾಸ್ತಿ ಫ್ರೇಮ್ ಪರ್ ಸೆಕೆಂಡ್ ಇಟ್ಟಿದ್ದೀನಲ್ವಾ, ಅದಕ್ಕೆ ಬ್ಯಾಟ್ರಿ ತುಂಬ ಬೇಗ ಡ್ರೈನ್ ಆಗ್ತಿದೆ. ಬನ್ನಿ ಹೊರಡೋಣ. ಅದರಲ್ಲಿ ಮೋಡ್ ಬೀಗ ಹಾಕೊಂಡಿದ್ದೀನಲ್ವಾ, ಇನಿಷಿಯಲ್ ಅಂತೂ ಸರಿಯಾಗಿದೆ. ನಿಮಗೆ ಎಕ್ಸಾಸ್ಟ್ ನೋಟ್ ಅಷ್ಟೊಂದು ಕೇಳಿಸಲ್ಲ ಇವಾಗ. ಏನಕ್ಕೆ ಅಂದರೆ ಸ್ಟಾಕ್ ಎಕ್ಸಾಸ್ಟಲ್ಲಿ ಇದೆಯಲ್ವಾ, ಅದರಲ್ಲಿ ವಿಂಡ್ ಬೇರೆ, ವರ್ಸ್ಟ್ ಕಾಂಬಿನೇಷನು ವ್ಲಾಗಿಂಗ್ಗೆ ಏನೇನೋ ಕೇಳಿಸ್ತಾರಲ್ಲ. ಒಂಚೂರು ಹಂಗೆ ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಕ್ಸಾಸ್ಟ್ ಏನಾದರೂ ಬಂತು ಅಂದರೆ ಆವಾಗ ವಿಂಡ್ ನಾಯ್ಸ್ಗಿನ್ನ ಜಾಸ್ತಿ ಇರುತ್ತೆ ಎಕ್ಸಾಸ್ಟ್ ನೋಟು, ಆವಾಗ ನಿಮ್ಗೆ ಒಳ್ಳೆ ಮಜಾ ಇರುತ್ತೆ. ಆದಷ್ಟು ನೋಡ್ತಾ ಇದ್ದೀನಿ. ಫಸ್ಟ್ ಈ ತೌಸಂಡ್ ಕಿಲೋಮೀಟರ್ ಮುಗ್ಸಾಕಿದ್ರೆ ಆಮೇಲೆ ಎಕ್ಸಾಸ್ಟ್ ಏನು ಮಾಡೋದಂತ ಯೋಚನೆ ಮಾಡ್ಬೋದು. ಒಂದು ಝೆಡ್ ಎಕ್ಸ್ ಟೆನ್ ಆರ್ ಬರ್ತಿದೆ ಹಿಂದೆನೆ, ಹೊಸ gen S C project carbon, ಒಳ್ಳೆ ಎಕ್ಸಾಸ್ಟ್ ಅದಕ್ಕೆ. ಓ ಇಲ್ಲೊಬ್ಬ ಭುಜಾ ಬ್ರದರ್ ಸಿಗ್ದ, ಸ್ಟಾಕ್ ಎಕ್ಸಾಸ್ಟ್, ಅದು ಬ್ಲ್ಯಾಕೇನೆ. ಓ ಸೇಮ್ ಕಲರು.
ಇಲ್ಲಿ ಯಾವುದೋ ಒಂದು Z nine hundred ಬಂತು. ಹೆವಿ ಟಾರ್ಕ್ ಇದೆ. ಓ Z nine hundred boys catch ಮಾಡ್ತಾ ಇದ್ದಾರೆ ಇನ್ನೊಂದು ಝಿ ನೈನ್ ಹಂಡ್ರೆಡ್ನ. ಓಹೋ, ಕ್ರೇಜಿ ವೀಲಿ ಅದು. ಒಳ್ಳೆ ಎಕ್ಸಾಸ್ಟ್ ಹಾಕ್ಕೊಂಡು ವೀಲಿಗಳು ಸರಿಯಾಗಿ ಪಾಪ್ ಮಾಡ್ತಿದ್ದಾನೆ ಝಿ ನೈನ್ ಹಂಡ್ರೆಡಲ್ಲಿ. ಒಳ್ಳೆ ಕಂಪ್ನಿ ಕೊಡ್ತಾ ಇದ್ದಾರೆ. ಯೋ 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 ಅವ್ನು ಯಾರು? ಬಾಯ್ಸ್ ಎಲ್ಲ ಚಚ್ಚಲಾಡ್ಕೊಂಡು ಹೊಂಟೋದ್ರು. ಮೊದಲೇ ತಿಲಕ್ಕಿಗೂ ಮತ್ತೆ ಲಿಕೆಗಿತ್ತಿಗೆ ಒಳ್ಳೆ ಜೋಡಿ ಆಗಿತ್ತು. ಅದ್ರಲ್ಲಿ ಅವನು ಯಾರೋ ವೀಲಿ ಹೊಡಿಯೋನ್ ಸಿಕ್ಬಿಟ್ಟಿದ್ದಾನೆ. ಅವನು ಗ್ಯಾಪ್ ಸಿಕ್ಕಿದಾಗೆಲ್ಲ ವೀಲಿಂಗ್ ಹೊಡಿಯೋದೇನೆ. ಕ್ರೇಜಿಯಾಗಿ ಹೋದ. ಹಾ ಹಾ, ಕ್ರೇಜಿ ಫನ್. ಹಂಗೆ ಮುಂದೆ ನೋಡಿ ವ್ಯೂ ಹೆಂಗಿದೆ ಅಂತ. ಒಂದೇನು ಬೇಜಾರು ಅಂದರೆ ಲಿಮಿಟ್ ಇದೆ, ಅಷ್ಟ್ರ ಮೇಲೆ ದಾಟಬಾರ್ದು. ಇಲ್ಲ ಅಂದಿದ್ರೆ ಒಳ್ಳೆ ಫನ್ ಮಾಡ್ಬೋದಾಗಿತ್ತು ಇನ್ನ. ಆದ್ರೂ ಅವಾಗ ಅವಾಗ ಆರ್ ಪಿ ಎಮ್ ನೋಡ್ಕೊತಾ ಇರ್ತೀನಿ. ಒಂದೊಂದ್ಸಲಿ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ದಾಟ್ಬಿಟ್ಟಿರ್ತೀನಿ, ಅವಾಗ ನೋಡ್ಕೊಂಡು ಸ್ಲೋ ಮಾಡ್ಕೊಂಬಿಡ್ತೀನಿ ಒಂಚೂರು. ಅಪ್ಪ ಮತ್ತೆ ವೀಲಿಂಗ್ ಎತ್ತ. ಒಂದು ಕ್ರೇಜಿ ಪಾರ್ಟ್ ಏನು ಅಂದರೆ, ಅವರು ನಮ್ಮ ಜೊತೇಲಿ ಇದ್ದಾರೆ, ನಾವು ಅವ್ರ ಜೊತೇಲಿ ಇದ್ದೀರಿ. ಅವ್ರಿಗೆ ಅವ್ರ ಫನ್ ತಗೊಂತ ಇದಾರೆ, ನಮ್ಗೆ ನಾವು ಫನ್ ತಗೊಂತ ಇದ್ದೀರಿ. ಯಾರೋ ಇವನ ಹೆಸರು ತಿಳ್ಕೊಬೇಕು. ಒಳ್ಳೆ ವೀಲಿಂಗ್ ಪಾಪ್ ಮಾಡ್ತಾನೆ.
ಬಿಗ್ ಬೇಗ ಬಂದರೆ ಇವಾಗ ಒಳ್ಳೆ ರೈಡ್ ಇತ್ತಂತು. ಅದರಲ್ಲಿ ಜಾಸ್ತಿ ಸಲ ಹಿಂಗೆಲ್ಲ ರೈಡಿಗೆ ಬಂದಿರಿ ಬಿಗ್ ಬೇಗೆ, ಆದರೆ ಇವತ್ತು ಅದೇನೋ ಗೊತ್ತಿಲ್ಲ, ತುಂಬ ಬೇಗ ಬಂದಂಗೆ ಅನ್ನಿಸ್ತಿದೆ. ಓಹೋ ಓಹೋ, ಎಲ್ಲಿ ನೋಡಿದ್ರು ಕವಾಸಾಕಿನೇ. Next level. So ಇಲ್ಲೊಂದು ಸ್ವಲ್ಪ ಹೊತ್ತು ಬ್ರೇಕ್ ಹಾಕ್ತೀರಿ. ಲೈನಪ್ ಬಂದು ಈ ಥರ ಇದೆ, ನಾನು ಸ್ವಲ್ಪ ಹೊತ್ತರಲ್ಲಿ ತೋರಿಸ್ತೀನಿ. ಹಾಗೆ ಸೆರಾಮಿಕ್ ಪ್ರೋ ರಾಹುಲ್ ಅವರು ಇದ್ದಾರೆ, ಅವ್ರನ್ನೂ ಮಾತಾಡಿಸ್ಬೇಕು. ಸೊ ಬನ್ನಿ, ಎಲ್ಲ ಆದಮೇಲೆ ಸಿಗೋಣ.
ಸೊ ಇವಾಗ ಬರ್ಗರ್ ಕಿಂಗ್ ಹೋಗ್ತಾ ಇದೀರಿ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ. ನೋಡಿ ಇಲ್ಲಿ ಏನಪ್ಪ ಹೆಂಗಿದೆ, S thousand R R, Z nine hundred, most of the bikes full ಕವಾಸಾಕಿನೇ ಇರೋದು. ಅದರಲ್ಲಿ ಝಿ ನೈನ್ ಹಂಡ್ರೆಡ್ಗಳಂತೂ ಹೆವಿ ಕಾಮನ್ ಆಗಿದೆ. ನೋಡಿ ಇಲ್ಲೊಂದು ಇಲ್ಲೊಂದು, ಇನ್ನು ಅಲ್ಲೂ ಅಷ್ಟೇ. ಜಿ ಎಸ್ ಗ್ರೂಪು ಹೊಸ ಹೊಸ ಸೇಮ್ ಕಲರ್ ಇತ್ತಲ್ವ, ಎಲ್ಲ ಅಲ್ಲೇ ಇದೆ.
ಸೊ ತಿಂದಿದ್ದೆಲ್ಲ ಆಯಿತು. ಯಾವ್ಯಾವ ಗಾಡಿ ಮತ್ತು ಕಾರ್ ಬಂದಿದೆ ಅಂತ ತೋರಿಸ್ಬೇಕಾಯ್ತು. ಕಾರ್ ಯಾವುದೋ ಪೋರ್ಷ್ ಬಂದಿದೆ ಅಂತ ಅಂತಿದ್ರು. ವೆಲ್ಫೇರ್ ಕಾಣಿಸ್ತಿದೆ. ಓಹೋ.